karunaadutimes ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಚುನಾವಣಾ ಪೂರ್ವ ರಾಜ್ಯದ ಮಹಿಳೆಯರಿಗೆ ಕೊಟ್ಟಂತ ಏನು ಒಂದು ಭಾಷೆ ಇತ್ತು, ಚುನಾವಣೆಯಲ್ಲಿ ಬೆಲೆ ಏರಿಕೆಯಿಂದ ಕರೋನಾದಿಂದ ತತ್ತರಿಸಿದಂಥ ಮಹಿಳೆಯರಿಗೆ ಒಂದೇನೋ ಸಹಾಯ ಮಾಡೋಣ ಅಂತ ಏನು ಗೃಹಲಕ್ಷ್ಮಿ ಯೋಜನೆಯನ್ನು ನಾವು ಜಾರಿಗೆ ತೆಗೆದುಕೊಂಡು ಬಂದ್ವಿ. ನಿರಂತರವಾಗಿ ಇಪ್ಪತ್ತೊಂದು ಕಂತು ಇಲ್ಲಿಯವರೆಗೆ ನಲವತ್ತೆರಡು ಸಾವಿರ ರೂಪಾಯಿಯನ್ನು ನೇರವಾಗಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಇಲ್ಲಿವರೆಗೆ ನಾವು ಕೊಟ್ಟಿದ್ದೀವಿ ಇಪ್ಪತ್ತೊಂದು ತಿಂಗಳ ಕಂತನ್ನು. ಇನ್ನು ಎರಡು ತಿಂಗಳ ಕಂತನ್ನ ಬಾಕಿ ಇದೆ, ಅದನ್ನ ಕೂಡ ಆದಷ್ಟು ಶೀಘ್ರದಲ್ಲೇ ಹಾಕ್ತಾ ಇದ್ದೇವೆ. ಬಿ ಜೆ ಪಿಯವರಿಗೆ ಮಾಡಲಿಕ್ಕೆ ಬೇರೆ ಏನು ಕೆಲಸ ಇಲ್ಲ. ಈ ಗ್ಯಾರಂಟಿ ಯೋಜನೆಗಳನ್ನ ಮೇಲೆಯಿಂದ ಕೆಳಗಿನವರೆಗೂ ಟೀಕೆ ಮಾಡಿದಂಥ ಕರ್ನಾಟಕ ರಾಜ್ಯದ ಬಿಜೆಪಿ ಮುಖಂಡರಿಗೆ ಬಹಳಷ್ಟು ಮುಖಭಂಗವಾಗಿದೆ. ಯಾಕಂತಂದ್ರೆ ಕರ್ನಾಟಕದ ಗ್ಯಾರಂಟಿ ಯೋಜನೆಗಳನ್ನ ಇಡೀ ದೇಶದಲ್ಲಿ ಬಿಜೆಪಿ ಇವತ್ತು ಕಾಪಿ ಮಾಡ್ತಾ ಇದ್ದಾರೆ. ಈ ಕರ್ನಾಟಕ ಗ್ಯಾರಂಟಿಯನ್ನ ಮಾದರಿಯಾಗಿಟ್ಟುಕೊಂಡು ಮೋದಿ ಗ್ಯಾರಂಟಿ ಅಂತ ಹೇಳಿ ಮಹಾರಾಷ್ಟ್ರದಲ್ಲಿ ಅನೌನ್ಸ್ ಮಾಡಿದ್ರು ಲಾಡ್ಲಿ ಬೆಹನಾ ಅಂತ, ಮಧ್ಯಪ್ರದೇಶದಲ್ಲಿ ಮಾಜಿ ಬೆಹನಾ ಅಂತ ಮಾಡಿದ್ರು. ಅದೇ ರೀತಿ ಡೆಲ್ಲಿ ಚುನಾವಣೆ ಗೆದ್ದಿದ್ದು ಕೂಡ ಮೋದಿ ಗ್ಯಾರಂಟಿ ಈ ಒಂದು ಮಹಿಳೆಯರಿಗೆ ಏನೇನು ಅನೌನ್ಸ್ ಮಾಡಿದ್ದಾರೆ ಅಂತ ತಮಗ್ ಗೊತ್ತು. ಬಿಹಾರದಲ್ಲೂ ಕೂಡ ಮುಂಬರುವಂತ ಚುನಾವಣೆಗೆ ಈ ಇಂಥ ಒಂದು ಕರ್ನಾಟಕ ಮಾದರಿಯ ಗ್ಯಾರಂಟಿಗಳನ್ನ ಮೋದಿ ಗ್ಯಾರಂಟಿ ಅಂತ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಮುಖಂಡರು ಈ ಯೋಜನೆಗಳನ್ನ ಟೀಕಿಸಿ ದೇಶದ ಬೇರೆ ಕಡೆ ಕರ್ನಾಟಕ ಮಾದರಿಯ ಗ್ಯಾರಂಟಿಗಳನ್ನ ಕಾಪಿ ಮಾಡ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ಅವ್ರಿಗೆ ಎಲ್ಲಿ ಏನ್ ಮಾತಾಡ್ಬೇಕನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಪಾಪ ಬಿಜೆಪಿ ಅವ್ರಿಗೆ ಅಂತ ಅನ್ಸುತ್ತೆ. ಬಟ್ ಆ ಎರಡು ಸಾವಿರ ರೂಪಾಯಿದಿಂದ ಏನೋ ಒಂದು ಸಣ್ಣ ಪುಟ್ಟ ಅವ್ರಿಗೆ ಲಾಭ ಆಗುತ್ತೆ ಅಂತ ನನ್ನ ನಮ್ಮ ಕಾನ್ಸೆಪ್ಟ್ ಇತ್ತು. ಒಂದು ಸಿಲಿಂಡರ್ನ ತೆಗೆದುಕೊಳ್ಬೋದು, ಅಥವಾ ವಾರಕ್ಕೆ ಒಂದ್ ಸ್ವಲ್ಪ ಏನಾದ್ರೂ ಮನೆ ದಿನಸಿ ಸಾಮಾನುಗಳನ್ನ ತಗೊಳ್ಬೋದು, ಮಕ್ಕಳ ಸಣ್ಣ ಪುಟ್ಟ ವಿದ್ಯಾಭ್ಯಾಸಕ್ಕೆ ಏನೋ ಒಂದ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಖರ್ಚನ್ನ ಮಾಡಬಹುದು, ಅಥವಾ ಬಿ ಪಿ ಶುಗರ್ ಇದ್ದಂತ ಮಹಿಳೆಯರಿಗೆ ಏನೋ ಒಂದು ಐನೂರು ರೂಪಾಯಿ ಅವರ ಟ್ಯಾಬ್ಲೆಟ್ನ ತಗೊಳ್ಳಿಕ್ಕೆ ಆಗಬಹುದು. ಈ ಎರಡು ಸಾವಿರ ರೂಪಾಯಿಂದ ಕಂಪ್ಲೀಟ್ ಅನುಕೂಲ ಅಂತ ಹೇಳ್ತಾ ಇಲ್ಲ, ಬಟ್ ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ನಮ್ಮ ನಿರಂತರ ಏನಿದು ನಮ್ಮ ಫ್ರೀ ಟೂ ಹಂಡ್ರೆಡ್ ಯೂನಿಟ್ ನಮ್ಮ ವಿದ್ಯುತ್ ಇರಬಹುದು. ಸೊ ಇವನ್ನೆಲ್ಲ ನೋಡಿದಾಗ ಎಲ್ಲೋ ಮಹಿಳೆಯರಿಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಅನಿಸಿಕೆ ಇತ್ತು. ಸೊ ನಮ್ಮ ಅನಿಸಿಕೆ ತಕ್ಕಂತೆ ಫಲ ಈಗ ನಾವು ನೋಡ್ತಾ ಇದ್ದೀವಿ.
ಬಹಳಷ್ಟು ಮಹಿಳೆಯರು ಧನ್ಯತಾ ಭಾವನೆಯಿಂದ ನನಗೆ ಹೇಳ್ತಾರೆ. ಚಾಮರಾಜನಗರ ಜಿಲ್ಲೆಯಿಂದ ಇವತ್ತು ಬಳ್ಳಾರಿ ಒಳವರೆಗೂ ನಾನು ಎಲ್ಲೇ ಒಂದು ಗಾಡಿಯನ್ನು ನಿಲ್ಲಿಸಿದ್ರೆ ಹತ್ತು ಜನ ಮಹಿಳೆಯರು ನನ್ನ ಹತ್ರಕ್ಕೆ ಬಂದು ತಮಗೆ ಅನುಕೂಲ ಆಗಿರೋದನ್ನ ಹೇಳ್ತಾರೆ. ಸ್ವಂತ ನನ್ನ ಕ್ಷೇತ್ರದಲ್ಲಿ, ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಸುಮಾರು ಅರವತ್ತೊಂಬತ್ತು ಸಾವಿರ ಕುಟುಂಬಕ್ಕೆ ಗೃಹಲಕ್ಷ್ಮಿ ಹೋಗ್ತಾ ಇದೆ. ಸೊ ಅರವತ್ತೊಂಬತ್ತು ಸಾವಿರ ಕುಟುಂಬಕ್ಕೆ ನಾನು ಗೃಹಲಕ್ಷ್ಮಿಯನ್ನು ಕಳಿಸ್ತಾ ಇದ್ದೀನಿ ಅಂತಂದ್ರೆ, ನಾನು ಹೋದಲ್ಲಿ ಬಂದಲ್ಲಿ ಕಾರ್ಯಕ್ರಮದಲ್ಲಿ ಕೇಳಿದಾಗ ನಿಮಗೆ ಮತವನ್ನು ಹಾಕಿ ನಮ್ ನಮಗೆ ಇದಾಗ್ಲಿಲ್ಲ, ನ್ಯಾಯ ಸಿಕ್ಕಿದೆ ಅಂತ ನನ್ನ ಕ್ಷೇತ್ರದ ಮಹಿಳೆಯರು ಮಾತನಾಡ್ತಾರೆ. ಸೊ ಇದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಕಥೆಯಾಗಿದೆ. ನನ್ನ ದಿನನಿತ್ಯದ ನನ್ನ ಸಂಪರ್ಕ ಇರೋದ್ರಿಂದ ನನ್ನ ಕ್ಷೇತ್ರದ ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ. ಇದು ಇನ್ನೂರ ನಾಲ್ಕು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಕತೆ ಇದು ಸೇಮ್ ಆಗಿದೆ. ಮಹಿಳೆಯರು ಖುಷಿಯಾಗಿದ್ದಾರೆ. ಬಿ ಜೆ ಪಿಯವ್ರಿಗೆ ಮಾಡೋ ಕೆಲಸ ಇಲ್ಲ, ಅಪಾದನೆ ಮಾಡಲಿಕ್ಕೆ ಬೇರೆ ಕೆಲಸ ಇಲ್ಲ. ಸೊ ಈ ರೀತಿ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ.